ಹೊರಗೆ ಬರಲಾಗ್ ಬಿಡುಗಡೆ ಅಂತ ಹೇಳ್ತಾರೆ ನಾವು ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಈ ದೇಶದ ನೂರ ನಲವತ್ತು ಕೋಟಿ ಜನರ ಪ್ರತಿನಿಧಿ ಬಗ್ಗೆ ಮಾತನಾಡೋದು ಧೈರ್ಯ ಇಟ್ಟು ಬಂದಿದೆ ಅಂದ್ರೆ ಏನ್ ಹೇಳ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬಟೈಗ ತಗೋ ಕಟ್ಟೆ ಹಿಂಗೆ ನಾವು ಜಾತಿ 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 ಹೊಡನಾಡಿ ಬಿಟ್ರೆ ನಾವು ಈ ದೇಶದಲ್ಲಿ ಸುರಕ್ಷಿತ ಇಲ್ಲ ಇವತ್ತು ನೋಡ್ರಿ ಈಗ ನಮ್ಮ ಅರವಿಂದ್ ಕೇಜ್ರಿವಾಲ್ ಒಂದು ವಿಡಿಯೋ ತೋರಿಸಿದ್ರೆ ನನಗೆ ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಹೊಲ ಎಷ್ಟೋ ತೆರೆಮಾರಿನಿಂದ ಮಾಡ್ಕೊಂಡು ಬಂದಂತ ದಲಿತರು ಬಂದಾಗ ಇವತ್ತವರು ತಪ್ಪಿಗೆ ಹಾಕೊಂಡು ಬಡಿಗೆ ತಗೊಂಡು ಹೋಗಿ ಅವ್ರ ಹೊಡೆದು ಹೊರಗೆ ಹಾಕುವಂಥದ್ದು ಇವತ್ತು ವಿಡಿಯೋ ಬಂದ್ರು ನೀವು ವಿಚಾರ ಮಾಡಿ ಎಲ್ಲಿಗೆ ಬಂದಿದೆ ನಮ್ಮ ವ್ಯವಸ್ಥೆ ನಾವು ಬಿಟ್ಟಿವಿ ನಾವು ಒಕ್ಕೇನೂ ಮಾತಾಡುದಿಲ್ಲ ಒಕ್ಕಂಥದ್ದು ಈ ದೇಶಕ್ಕೆ ಒಂದು ದೊಡ್ಡ ಕ್ಯಾನ್ಸರ್ ಇದ್ದಂಗೆ ಈ ಕ್ಯಾನ್ಸರ್ನ ಸಂಪೂರ್ಣ ನಾಶ ಆಗ್ಬೇಕಾದ್ರೆ ಒಕಪ್ಪ ಸಂಪೂರ್ಣ ನಿಷೇಧ ಆಗ್ಬೇಕಂತ ನೀವು ಹೋರಾಟ ಮಾಡಬೇಕ ಯಾರಪ್ಪ ಆಸ್ತಿರಿದು ಅವರು ಪಾಕಿಸ್ತಾನಕ್ಕೆ ಹೋದ್ರತ್ತೋ ಅವ್ರು ಬಿಟ್ಟು ಹೋದ್ರಂತೆ ಎಲ್ಲರ ದಾಖಲೆ ಐತಿ ನಿಮ್ ಪಾಕಿಸ್ತಾನ ಬಿಟ್ಟು ಹೋಗ ಯಾವ್ದ್ ತಾಂಬ್ರ್ ತಗಡ್ದಾಗ ಅವ್ ಹಿಂದಕ್ಕೆ ಹೋಗ ಅರುಗಿದ್ದಲ್ಲ ತಗಲಕ್ಕ ಅವನ್ ಮಾಡಿದತ್ತ ಮೊಹಮ್ಮದ್ ಬಿನ್ ತಗಲಕ್ಕ ತೊಗಲಿಂದ ನೋಟು ಮಾಡಿದ ಅದಕ್ಕೆ ಮೊಹಮ್ಮದ್ ಬಿನ್ ತಗಲಕ್ಕ ಅಂದ್ರೆ ಹಾಪತರ ಅವ ಅಂತಾದ ತಗದ್ರಿ ತೊಗಲಿಂದ ಏನಾರ ನಿಮ್ಮಲ್ಲಿ ದಾಖಲೆ ಇದೆಯಾ ಇವತ್ತು ನಮ್ಮ ರೈತರ ಪ್ರಶ್ನೆ ಮಾಡ್ತೀರಿ ನೀವು ಟ್ರಿಬ್ಯುನಲ್ ಹೋದ್ರೆ ಅವ್ರ ಆಫೀಸ್ನಾಗ ಏನೂ ಇಲ್ಲ ನಮ್ಮ ರೈತರಿಗೆ ನಮ್ಮ ಮಠಾಧೀಶರಿಗೆ ನಮ್ಮ ದೇವಸ್ಥಾನದ ನಾವೇ ಪ್ರೂಫ್ ಮಾಡಬೇಕು ಇದು ನಮ್ಮ ಮುತ್ಯಾನೇನು ಬಂದದ ರೀ ಇದು ಚಾಲುಕ್ಯ ಕಟ್ಟಿದ ಗುಡಿ ರೀ ಇದು ರಾಮ ಇಲ್ಲಿ ಭೂಸ್ಪರ್ಶ ಸ್ಪರ್ಶ ಮಾಡಿದ್ದು ಇಲ್ಲಿ ಹಣಮಂತ ಇಲ್ಲಿ ಬಂದು ವಿಶ್ರಾಂತಿ ತಗೊಂಡಿರುತ್ತೆ ಇದನ್ನು ಹೇಳುವಂತ ಪರಿಸ್ಥಿತಿ ದೇಶಕ್ಕೆ ಬಂದಿದೆ ಒಂದು ಇನ್ನೂ ನಮ್ಮಲ್ಲಿ ಈ ಕೆಲವಂ ಅದಾರ ಎಷ್ಟು ನಾರಾಯಕರದಾರಂದ್ರ ಮೊನ್ನೆ ಇಲ್ಲಿ ಅಲ್ಲಮ್ಮ ಪ್ರಭು ದೇವಸ್ಥಾನದ ಉದ್ಘಾಟನೆಗೆ ನಾ ಬಂದಿದ್ದೆ ವಕಪ್ ಸಲುವಾಗಿ ಹೇಳಕತ್ತಿದ್ದೆ ಮಠ ಮಂದಿರಗಳ ಬಗ್ಗೆ ಹೇಳಾಕತ್ತಿದ್ದೆ ಅಲ್ಲೊಬ್ಬ ದಾವಲ್ ಸಾಬ್ ಮಲಿಕ್ ಸಾಬ್ ದೇಸಾಯಿ ಕೊಟ್ಟಿದ್ದ ನೋಡಿದವ್ನ ಬಹಳ ಸಟೀಲ್ ನಾ ನಂಬ ನಮ್ಮವ್ರ ಹುಡುಗರು ಒಂದು ನಾಲ್ಕು ಕೊಟ್ಟರೆ ಅಂದ್ರೆ ಮ್ಯಾಗೆ ಹೋಗ್ತಿತ್ತು ಇರುದೇ ಹಿಂಗಿ ತಾನೆ ಒಬ್ಬ ದೊಡ್ಡ ಪೈಸನ್ನ ಸೆಟಿಲ್ ಗಿರೇಕಿ ನೋಡಿದೆ ಇದಕ್ಕಿಂತ ಮಂದಿ ಕಡಿಮೆ ಇಟ್ಟಿದ್ರೆ ಅರ್ಧ ಇರ್ಲಿಲ್ಲ ಕಾರ್ಯಕ್ರಮದಾಗ ನಮ್ಮ ಸನಾತನ ಧರ್ಮದ ಕಾರ್ಯಕರ್ತರು ಏನಾರು ಹೊಡೆದಿದ್ರೆ ಎರಡು ಮ್ಯಾಗೆ ಹೋಗ್ತಾ ಇದ್ರು ಅದಕ್ಕೆ ನಾ ವಿಚಾರ ಮಾಡ್ದ ನಾ ಏನದೆ ನಾ ಹೆಂಗೆ ಮಾತಾಡ್ತೀನಿ ನಾ ಯಾವ ಮಕ್ಕಳು ಯಾಕ ಮಗಾನೇ ಅಲ್ವಾ ಅವ ಸ್ಟೇಜ್ ಅಂದ್ರೆ ನಾ ಏನದೆ ತೆರೀತ ಹಾಕಿ ಹಂಗೆ ಮಾತಾಡ್ಕೊತಿದ್ರು ನಮ್ಮ ಹಾಕಿ ಹೊಡೆ ಜರದ್ ಬಿಡ್ತಿದ್ರು ಯಾರು ಸುಮಾರು ಒಂದು ನಲವತ್ತೈವತ್ತು ಮಗ ದೀಸ ಕೂತಿದ್ರು ಅದು ಮೂರ್ ಸಾವಿರ ಮಟ್ಟ ಸಾಮುಗಳಿದ್ರು ಎಷ್ಟು ದೊಡ್ಡ ದೊಡ್ಡ ಸಾಮುಗಳಿದ್ರು ಆ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ಬಾರ್ದು ಇವತ್ತೇನು ಯಾವಾಗ ಬೇಕಾದಾಗ ಮಂದ್ ಕೆರೆದಾದಾಗ ಮಾತಾಡಿ ಚಿತ್ರ ಕೊಡ್ಲಾಕಾಗ್ತದ ನಾಚಿಕೆ ಆಗ್ಬೇಕಲ್ಲ ಮಾನ ಮರ್ಯದೈತೆ ಅವ್ರಿಗೆ ಆರು ಲಕ್ಷ ರೂಪಾಯಿ ಕೊಟ್ಟು ಸಾಗು ಹದಿನೈದು ಕೋಟಿ ರೂಪಾಯಿ ಗುಡಿ ಕಟ್ಟಿದ್ರಿ ನೀವು ನಮ್ಮ ಪುಣ್ಯಾತ್ಮ ಜಮಖಂಡಿ ಎಂ ಎಲ್ ಎರೇ ಎಂಟು ಕೋಟಿ ರೂಪಾಯಿ ಅವರೇ ಖರ್ಚು ಮಾಡಲ್ಲ ಆರು ಲಕ್ಷ ರೂಪಾಯಿ ಸಲುವಾಗಿ ಅವ್ರ ಮನೆ ಮುಂದೆ ಹೋಗಿ ನಿಂತಿರಲ್ಲ ನಿಮ್ಮಂತ ನಾಳೆ ಕಡೆ ಯಾರು ಇಲ್ಲ ಕೇಳ್ತಾ ಇರ್ಬೇಕು ಇನ್ನು ನಾಯಿ ನಾ ಹೇಳ್ತೀರಿ ಯಾವ ಮಹಿಳೆಯು ಯಾವ ಗುಡಿ ಗುಂಡಾರಗಳಿಗೆ ನಮ್ಮ ಸನಾತನ ಹಿಂದೂ ಧರ್ಮದ ಜನಕನಟ್ಟೆ ರೊಕ್ಕ ತಗೋರಿ ಕತ್ರಿ ಸಹಿತ ಅವ್ರ ಕಡೆ ತಗೋಬ್ಯಾಡ್ರಿ ಪಾಪ ಒಬ್ಬ ದಲಿತ ಹನ್ನೊಂದು ರೂಪಾಯಿ ಕೊಟ್ಟರೆ ಹನ್ನೊಂದು ಲಕ್ಷ ರೂಪಾಯಿ ಆಯ್ತು ಕೊಡಿ ಎಲ್ಲಾ ನಮ್ಮ ಸಮುದಾಯದವ್ರು ಕೂಡಿ ಕಟ್ಟ್ರಿ ಎಲ್ಲ ಸಣ್ಣ ವಾಲ್ಮೀಕಿ ಸಮಾಜ ಮತ ಸಮಾಜ ದಲಿತರು ಎಲ್ಲರೂ ಕೂಡಿ ಕಟ್ಟ್ರಿ ಪಾಯಪ್ಪ ಅಲ್ಲಮ್ಮ ಪ್ರಭು ಒಂದ್ ದಿವಸ ಅವ್ರ ಹತ್ರ ಏನತ್ತಾರ ನನ್ನ ಮತ್ತೆ ಆರು ಲಕ್ಷ ರೂಪಾಯಿ ಕೊಟ್ಟು ಅಲ್ಲಾಕಿ ಕೆ ಮಸೀದ್ ಪ್ರಭು ಹೋಗ ಆತು ನೀವು ಆರು ಲಕ್ಷ ರೂಪಾಯಿ ಅವ್ರ ಮೂತಿ ಮೇಲೆ ಒಗದು ಬಂದ್ಬಿಡ್ರಿ ನೀವು ನಿಜವಾಗಂತ ನಮ್ ದೇವಸ್ಥಾನ ಉಳಿಬೇಕಾದ್ರೆ ಮಂತ್ರಾಲಯದ ರಾಯರ ಮಠಾನೇ ಇವತ್ತು ಅವ ಯಾವ ಮಗ ನಮ್ಮ ಯಾವ ಅಲ್ಲಿ ಇದ್ದಜಾಮ ಎಲ್ಲಿ ನಿಜಾಮ ಅಲ್ರಿ ಹೈದ್ರಾಬಾದ್ ನಿಜಾಮ್ ಅಲ್ರಿ ಅವನ್ ನಾವಣ ಸಿ ಸಿಎಂ ಇಬ್ರಾಹಿಂ ಹೇಳ್ತಾನೆ సిఎం ఇబ్రాహం హిడు ఆస్తి ఒక్క రొక్క ఆస్తిత్ అవరు మానప్పాడి వరదీ ఎక్కువ బెదేదు ఇవ్వడారా రహమాన్ ఖాన్ హ్యారీస్ ఇస్లాం ఇస్లాఫర్ షరీఫ్ సిఎం ఇబ్రాహం ఇవరెల జగద్గురు మల్లికార్జున్ ఖక్క ನೂರು ಎಷ್ಟು ಎಟ್ಟು ಟಾಸ್ಕಿ ಹೊಡೆದ್ ಎಟ್ಟು ಅವಾಗ ಕಟ್ಟಿದ್ ಎಟ್ಟು ಒಂದು ಹತ್ತು ವರ್ಷ ರಿಪೋರ್ಟ್ ಕೊಟ್ಟು ಅಷ್ಟು ಹನ್ನೆರಡು ವರ್ಷದಿಂದ ಎಷ್ಟು ಎಷ್ಟು ವ್ಯಾಲ್ಯೂಯೇಷನ್ ಮಾಡಿದ್ರೆ ಕೊಟ್ಟದ ನಿಮ್ಗೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ವ್ಯಾಲ್ಯೂ ಆಗ್ತದೆ ಅವತ್ತು ಆ ಟಾಸ್ಕಿ ಹೊಡೆದಾರ ಅವಾಗ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಅವ ಜಮೀರ್ ಅಹ್ಮದ್ ಖಾನ್ ಡಿಸರ್ ಚಾಲು ಮಾಡದ ಅವ ಜಮೀರ ಇದು ಅಲ್ಲಾಕೆ ಹಸ್ತಿ ಅಷ್ಟೇ ಫೋಟೋ ಹರೇ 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 ಕರೆ ಹರೇತಾಯಿ ನಿಮ್ಮ ಅಪ್ಪಂದ ಮೊನ್ನೆ ಬೇಜಾರಕ್ಕೆ ಹೋಗಿದ್ದು ನಾವು ಎಲ್ಲ ತಂಡ ಬಂಧುಗಳಿಗೆ ಮುರ್ದೈತೆ ನಿಮ್ಗೆ ನೀವು ಕೂತೀರಿ ಪಾಪ ಯಾರ್ದೋ ಆ ಮುಸ್ಲಿಮ್ ಹೋಗ್ಯ ನಮ್ಮ ಜೈನ್ ಸಮಾಜದ್ದು ಹೋಗ್ಯದ ಇಲ್ಲೆಲ್ಲ ಹಿಂದೂಗಳಿಗೆಲ್ಲ ಹೋಗ್ಯದ ಇಲ್ಲಿ ನಾ ನಾಕ್ನೂರ ಐದ್ನೂರ ಎಕರೆ ಕೂತೀರಿ ಬಿಸರ್ನಾಗ ಒಬ್ಬ ಜಾಫರ್ಸ್ಟ್ ಒಬ್ಬ ಐ ಎಸ್ ಅಧಿಕಾರಿ ಏನ್ ಮಾಡ್ಯಂಗ್ ನಾಲ್ಕು ವರ್ಷದಿಂದ ಹದಿಮೂರುವರೆ ಸಾವಿರ ಎಕರೆ ಒಕ್ಕಿಬಿಟ್ಟ ಈ ಬಸವಣ್ಣವ್ರ ಬಗ್ಗೆ ಬಹಳ ಗಟ್ಟಿ ಹೇಳಕತ್ತಾರಲ್ಲ ಈಗ ಒಂದು ಬಸವಣ್ಣ ಮಾಡ ಬಿಸರ್ ಸಿಕ್ಕಾಗ ಅದನ್ನೂ ಒಕ್ಕಪ್ಪ ಮಾಡ ಒಬ್ಬ ಒಬ್ಬರೇ ಬಸವಣ್ಣನ ಅನುಯಾಯಿಗಳು ಮಾತಾಡ್ಲಕ್ಕಾರ ನೀ ಬಿಟ್ಟು ಬಸವಣ್ಣವರು ಹೋಗ್ತು ಬಸವಣ್ಣವರು ಬ್ತು ಅದಕ್ಕ ಅವ್ರಿಗೆ ಗುರ್ತಿಲ್ಲ ಗುರುಗಳು ಹೇಳುದಿಲ್ಲ ಸನಾತನ ಧರ್ಮ ಉಳಿದ್ರೆ ಬಸವಣ್ಣನ ಉಳಿತಾನ ಲಿಂಗಾಯತ ಉಳಿತಾರ ಇದು ತಲೆ ಮೊದಲು ಇಟ್ಕೋರು ಎಲ್ಲಿವರೆಗೆ ಸನಾತನ ಧರ್ಮ ಇರ್ತದ ಅಲ್ಲಿವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಉಳಿತು ಬಂದ ನೀವ್ಯಾರ ನೀಂ ಭೀಮ್ ಬಾಯಿ ಬಾಯಿ ಆಗುದೇ ಇಲ್ಲ ನಮ್ ಕಡೆಯ ಸಾಂಗ್ಗಳು ಹೇಳಾರ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋ ಮೊದಲ ಮೆಟ್ಲು ಹೊಡಿಬೇಕ ಎಂದೂ ಆಗುದಲ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಹತ್ತೊಂಬತ್ ನಲ್ವತ್ತೆರಡರ ಒಂದು ಪುಸ್ತಕ ಬರ್ದಾರೆ ದ ಪಾಕಿಸ್ತಾನ ಆಫ್ ಪಾಕಿಸ್ತಾನ ಯಾರು ಓದೋರು ನೀವು ಓದ್ರಿ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ವಿಭಜನೆಗೆ ನನ್ನ ವಿರೋಧ ಇದೆ ಒಂದು ವೇಳೆ ನೀರು ನಾವು ಪ್ರಧಾನಮಂತ್ರಿ ಮಾಡುವಂತ ದುರಾಸೆಯಿಂದ ಮಹಾತ್ಮ ಗಾಂಧಿ ಏನಾದರೂ ಭಾರತ ವಿಭಜನೆಗೆ ಕೈ ಹಾಕಿದ್ರೆ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಸತ್ಯ ನೋಡಿ ಇವತ್ತು ನಾವೆಲ್ಲ ಪೂಜೆ ಆ ಪುಣ್ಯಾತ್ಮ ನಾವು ಏನೋ ಊರ ಹೊರಗೆ ಇಟ್ಟಿವಿ ನಾ ನಮ್ಗ ನಮ್ಗ ಈಗ ಅನೋದ ಇದೆ ನಾವು ವಿಧಾನಸಭಾದಾಗೂ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ನೋಡಪ್ಪ ಇಸ್ಲಾಮದಲ್ಲಿ ಹಣತಂಬರು ಬಾಯಿ ಬಾಯಿ ಇಲ್ಲೇ ಇಲ್ಲ ಅವ್ರಿಗೂ ತಮ್ಮ ಧರ್ಮಿಯನ್ನು ಬಿಟ್ಟರೆ ಮತ್ತೊಬ್ಬರಿಗೆ ಬಾಯಿ ಎಲ್ಲ ಕಡೆ ನಮ್ಮನೆಲ್ಲ ಕಾಫಿ ಕ್ರಿಶ್ಚಿಯನ್ರಲ್ಲಿ ಕ್ರಿಶ್ಚಿಯನ್ ಇರ್ಲಿ ಹಿಂದೂ ಇರ್ಲಿ ದಲಿತರ್ಲಿ ಯಾರೂ ಹಣತಂಬ್ರಂತೂ ಸಾಧ್ಯ ಇಲ್ಲ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಲಹೆ ಕೊಡ್ತಾರೆ ಒಂದ್ ವೇಳೆ ಭಾರತ ಪಾಕಿಸ್ತಾನ ನೀವು ಬೇರೆ ರಾಷ್ಟ್ರ ಮಾಡ್ಬೇಕಾದ್ರೆ ಇಲ್ಲಿಯ ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸಿ ಪಾಕಿಸ್ತಾನದಲ್ಲಿರುವಂತ ಹಿಂದೂಗಳ ದಲಿತನೆಲ್ಲ ಭಾರತಕ್ಕೆ ತೆಗೆದುಕೊಂಡು ಬರ್ಬೇಕಂತ ಹತ್ತೊಂಬತ್ ನೂರ ನಲ್ವತ್ತೆರಡ್ರಾಗೆ ಇದು ಯಾರಿಗಾರು ಗೊತ್ತೈತಿ ನಾವು ಅಂಬೇಡ್ಕರ್ ಅನ್ ಕೂಡ ಬರೀ ದಲಿತರು ದಲಿತರು ಅಂಬೇಡ್ಕರ್ ಅಂತ ನಾ ಹೇಳಿದೆ ವಿಧಾನಸಭೆಯೊಳಗೆ ನಮ್ಮ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ನನಗೆ ಅವಕಾಶ ಕೊಟ್ಟಿದ್ರು ಸಂವಿಧಾನ ಬಗ್ಗೆ ಮಾತಾಡ್ಲಕ್ಕ ಅವಾಗ ನಾನು ಬುಕ್ಕ ತಗೊಂಡು ನೋಡಿದೆ ನಮ್ಮರು ಅಂತ ತೆಂಗಿದೆ ನಮ್ಮ ಹಿಂದೂ ಭಾರತೀಯ ಮಜದೂರ್ ಸಂಘದ ಸಂಸ್ಥಾಪಕರು ಒಂದು ಪುಸ್ತಕ ಬರ್ದ ಸುಮಾರು ಏಳ್ನೂರ ಐವತ್ತು ಪುಟ ಐತಿ ಅಂಬೇಡ್ಕರ್ ಹೇಳ್ತಾರೆ ಈ ದೇಶದಲ್ಲಿ ಶಾಂತಿ ಇರ್ಬೇಕಾದ್ರೆ ಹಿಂದೂಗಳಿದ್ರೆ ಮಾತ್ರ ಶಾಂತಿ ಇರ್ತದೆ ಈ ದೇಶನಾಗ ನೀವು ಏನಾರು ಇಟ್ಕೊಟ್ರೆ ದಿನಾಲು ಬಾಂಬ್ ಸ್ಫೋಟು ಕಲ್ಲು ಸ್ಫೋಟು ಕಲ್ಲು ಹೊಡಿದು ದಾಂಧಿ ಮಾಡುದು ನಿಮ್ಗೆ ಹೊಲ ಹಾಕ್ಬೋದು ಅಂತ ಅವಾಗ ಹೇಳಿ ಯಾವಾಗ ನಲವತ್ತೆ ಇನ್ನೊಬ್ಬ ಈ ದೇಶದಾಗ ನಾಯಕ ಅವನು ಮಹಮದಲಿ ಜಿನ್ನ ಕೂಡಿ ಅವನ ಹೆಸರು ಒರಿಸ್ ಅವರು ಏನ್ ಏನ್ ದಲಿತ ಮುಸ್ಲಿಂ ಬಾಯಿ ಬಾಯಿ ಅಂತ ಹೇಳಿ ಹ ಜೋಗೀಂದ್ರನಾಥ್ ಮಂಡಲ್ ಅನ್ನು ಅಂಬೇಡ್ಕರ್ ಅಷ್ಟೇ ಪ್ರಬಲ ಒಬ್ಬ ದಲಿತ ಮುಖಂಡ ಇದ್ದ ಜೋಗಿನಾಥ್ ಮಂಡಲ್ ಅವ್ರನ್ನ ತುಂಬಿ ಏನ್ ಮಾಡುದು ಮಹಮ್ಮದ್ ಅಲಿ ಜಿನ್ನ ನಾನು ದಲಿತರು ಮುಸ್ಲಿಮು ಬಾಯಿ ಬಾಯಿ ಅಂತೇಳಿ ನಮ್ಮಲ್ಲಿ ಹೊರದು ದಲಿತರ ನಮ್ಮ ಬೇಜಾರ್ಚಾರ ಮೇಗೆ ಇದನ್ನ ಹೇಳಿ ಅತ್ಯಾಚಾರ ಅನ್ಯಾಯ ಮಾಡ್ಬೇಕ ಅದೇನ್ ಮಾಡಿದ್ರೆ ಅದು ಒಳಗಾಕೊಂಡ ಜೋಗಿನಾಥ ಮಂಡಲ್ಗೆ ಹೇಳಿದ್ರು ಅಂಬೇಡ್ಕರ್ ಅವರು ನೀಂದು ನಂಬ್ಲಾಕ್ ಹೋಗ್ಬೇಡ ನಾವು ಏನೇ ಹೋರಾಟ ಮಾಡಿದ್ರೆ ಹಿಂದೂ ಧರ್ಮದ ಜನರು ನೋಡ ಮೂಢ ನಂಬಿಕೆ ವಿರುದ್ಧ ಹೋರಾಟ ಮಾಡೋಣ ತಿಳಿದ್ರೆ ಬಂಧುಗಳೇ ಜೋಗಿನಾಥ್ ಮಂಡಲ್ ಮೊಹಮ್ಮದ್ ಜಿಲ್ಲಾನ್ ಮಾತು ಕೇಳಿ ಮೊಹಮ್ಮದ್ ಅಲಿ ಜನಾ ಪಾಕಿಸ್ತಾನಕ್ಕೆ ಹೋದು ಪಾಕಿಸ್ತಾನದಾಗ ಅವ್ರನ್ನ ಮೊದಲ ಕಾನೂನು ಮಂತ್ರಿ ಪಾಕಿಸ್ತಾನದ ಮೊದಲ ಕಾನೂನು ಮಂತ್ರಿ ಯಾರು ಗೊತ್ತತನ ಜೋಗಿಂದ್ರನಾಥ್ ಮಂಡಲ್ ಅಲ್ಲಿ ಹೋದ್ರೆ ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗಲಿ ಪ್ರಮಾಣದಲ್ಲಿ ಸ್ವೀಕಾರ ಮಾಡಿದ್ಮೇಲೆ ಒಂದು ಕ್ಯಾಬಿನೆಟ್ ಕೂಡ ಜೋಗಿನಾಥ್ ಮಂಡಲ್ ಕರೀಲಿಲ್ಲ ಯಾವುದೇ ಕಾನೂನು ಪಾರ್ಲಿಮೆಂಟ್ ನಲ್ಲಿ ಅವ್ರು ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಏನ್ ಮಾಡ್ತಾರೆ ಗೊತ್ತೈತೆ ನಾ ಜೋಗಿನಾಥ್ ಮಂಡಳಿಗೆ ಅವ್ರನ್ನ ಮರ್ಡರ್ ಮಾಡ್ಬೇಕಂತ ಸಂಚು ಮಾಡ್ತಾರೆ ರಾತ್ರಿ ಪಾಕಿಸ್ತಾನ ತಗೋಡಿ ಬಂದು ಭಾರತದಲ್ಲಿ ಶರಣಾಗಿ ಇಲ್ಲಿ ಜೀವ ಬಿಡ್ತಾರೆ ಆ ದಲಿತ ಮುಖಂಡನ ಇತಿಹಾಸನು ನೀವು ಎಲ್ಲಾ ವಿಚಾರಣೆ ಇವತ್ತು ಯಾರಿಗೂ ಗೊತ್ತಿಲ್ಲ ಈಗ ಗೊತ್ತಾಗಲಾಗ್ತದ ನೀವು ನೋಡ್ರಿ ಜೋಗೀನಾಥ್ ಮಂಡಲಕ್ಕೆ ನೀವು ಫಸ್ಟ್ ಲಾ ಮಿನಿಸ್ಟರ್ ಆಫ್ ಪಾಕಿಸ್ತಾನ ಬರ್ತತಿ ಬಂಧುಗಳೇ ಬಾಯಿ ವರ್ಷದಾಗೆ ಬಂದು ಎಲ್ಲೋ ಕೊನೆ ಜೀವನವನ್ನ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅಂದ್ರೆ ನಾವು ಹಿಂದೂ ದಲಿತ ಮುಸ್ಲಿಂ ಬಾಯಿ ಬಾಯಿ ಸಾಧ್ಯ ಇಲ್ಲ ನಾವೆಲ್ಲ ಒಂದಾಗ್ಬೇಕು ಅಸ್ಪೃಶ್ಯತೆ ಹೊರಗೆ ಬರ್ಬೇಕು ಅವ್ರ ಸಾಬ್ರೂ ಕರ್ಕೊಂಡು ಬೇಕಾದಂಗೆ ಊಟ ಮಾಡ್ತೀವಿ ನಮ್ಮಾದ್ರೆ ಆ ತಮ್ಮ ಊಟ ಮಾಡಕ್ಕೆ ಏನು ಬೇನ್ ಆಗಿತ್ತು ನಂಬಗೆ ಇದು ವಿಚಾರ ಮಾಡಿ ಎಲ್ಲಿವರೆಗೆ ಈ ದೇಶ ನೋಡುವ ಬರೇ ನೀವು ತಿಳ್ಕೊಂಡ್ರಿ ಈಗ ನಮ್ಮ ಕಿಸಾನ್ ಭಾರತೀಯ ಕಿಸಾನ್ ನಮ್ಮ ಆದರ್ಶ ನೀವು ನೀವೇನ್ ತಿಳ್ಕೊಂಡ್ರಿ ಬರೇ ಇದ್ರಾಗ ತೆಳ ಎಕರೆ ತಗೊಂಡ್ರಿ ಇದು ವಾಕಪ್ ಐನೂರ ಎಕರೆ ಆಟ್ರಿ ನಾಲ್ಕೂರಿನೂರ ಎಕರೆ ನೋಡ್ರಿ ಅನಂಗವಾಡಿಯಾಗಿ ನೂರ ಇಪ್ಪತ್ತು ಎಕರೆ ವಕಪ್ ಬಿಡಗಿ ತಾಲೂಕದಾಗ ಈಗಿನ ಪ್ರಕಾರ ಐದನೂರ ಐವತ್ತು ಎಕರೆ ಬಾಗಲಕೋಟ್ ಜಿಲ್ಲಾದ ಗೊತ್ತು ಗೊತ್ತ ಗೊತ್ತ ಮಕ್ಕೊಂಡಾಗ ನಮ್ಮಂದಿನ ಇನ್ನ ಹೇಳಿ ನಮ್ಮ ಮಳೆನಾಗ ಹೇಳಿ ಕೊಡ್ರಿ ನಮ್ ಕಡೇನ್ ಬರ್ಬೇಡ್ರಿ ಅದ್ ಕೆಲವೊಮ್ಮೆ ನಮ್ಗೆ ಹೇಳದ್ರ ಬಿಡ್ರಪ್ಪ ಅದ್ ಇರ್ದಾಗ ಯಾವ ಹೇಳ ಉತ್ತರ ಕೊಡ್ಲಾಕ ಹೋಗ್ಬೇಕಲ್ಲ ಅದಕ್ಕ ಬಾಗಲಕೋಟ್ ಜಿಲ್ಲಾದಾಗ ನಮ್ಮ ಭಾರತೀಯ ಕಿಸಾನ್ ಸಂಘದ ಪ್ರಕಾರ ಆರ್ ಸಾವಿರದ ಐದುನೂರ ತೊಂಬತ್ತು ಎಕರೆ ಇವತ್ತು ಒಕ್ಕಪ್ಪ ಆಗೈತಿ ಇನ್ನೊಂದು ಲಿಸ್ಟ್ ಮಾಡ್ಯಾರ ನಮ್ಮ ಬಿಜಾಪುರನಾಗ ನಮ್ ಹೊಲವಾಡಕ್ಕೆ ನೂರೈತೆ ಹದಿನೈದು ನೂರು ಎಕರೆ ಈಗಾಗಲೇ ಒಕಪ್ ಅಕ್ಕ ಮಾಡಿದ್ರು ಇನ್ನೊಂದು ಲಿಸ್ಟ್ ಅವ್ರ ಬಲ್ಲಿ ಅದು ಏಳೆಂಟು ಸಾವಿರ ಎಕರೆ ಏನು ಎಟ್ ಟು ಬಿ ಒಕ ಮುಂದೆ ಇನ್ನು ಒಕ ಆಗಲಿಕ್ಕೆ ಯೋಗ್ಯವಾದಂತಹ ಜಮೀನುಗಳು ಹತ್ರ ಇನ್ನೊಂದು ಲಿಸ್ಟ್ ಇದೆ ನಮ್ಮ ಬಿಜಾಪುರನಾಗ ಹೇಳದ ಜಮೀರ್ ಅಮ್ಮದು ಹನ್ನೊಂದು ಸಾವಿರ ಎಕರೆ ನಮ್ಮ ಡಿ ಸಿ ಅವ್ರ ರಿಪೋರ್ಟ್ ಕೊಟ್ಟರು ಹದಿನಾರೂವರೆ ಸಾವಿರ ಎಕರೆ ದಿನಾ ಎರಡು ಹೊಟ್ಟಿತ್ತು ನಾವೇನು ಹೋರಾಟ ಪ್ರಾರಂಭ ಮಾಡ್ತೀವಿ ಮೊದಲು ಜಮೀರ್ ಅಮ್ಮದ್ ಖಾನ್ ಏನ್ ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ನಮ್ಮ ಆಸ್ತಿ ಅಲ್ಲಾಕೆ ಆಸ್ತಿ ಎತ್ತಿದ್ದ ಎಲ್ಲಿ ಗೊತ್ತು ಅಲ್ಲೇ ಹೇಳ್ತಿದ್ದಲ್ಲವ ನಮ್ಮ ಧಾಮ ಪಾಂಡವರಿದ್ದಾಗ ಅಲ್ಲ ಎಲ್ಲಿದ್ದೆಲ್ಲೇ ನಮ್ಮ ಆಸ್ತಿ ಹೇಳುದಲ್ಲ ಗುರುಗಳು ಮೂರು ತಲೆ ಮ್ಯಾಗ ಒಂದು ಕಾಲು ಇಟ್ಟಿದ್ದು ತುಂಬ ಹಂಗ ಬಂಧುಗಳೇ ಇದೆಲ್ಲ ಭೂವರಹ ಆಸ್ತಿ ಅಂತ ಹೇಳ್ತಾರೆ ಅಂದ್ರ ವರ ಅವತಾರದಲ್ಲಿ ಇದು ಆಸ್ತಿ ಇದೆ ಅದ್ರ ಮ್ಯಾಗ ಭೂಮಿ ನಿಂತಿದಂತೆ ಅವರು ವರಹ ಅಂದ್ರೆ ಅದನ್ನ ಮತ್ತೆ అదికి మ్యాగ్ ఆడతీ నవ్వు ఎల్ అదో వరహ అంద పూజ మిబిడుతు డాక్టర్ హిందూ అసహ అంద్రేను అంది అదూ యారు భూ వరహ అంద్రేను అంది ఎరడు పండల్ మ్యాగ్ భూమి నిత భూమిని భూమిన ఇవ్ అవు నమ్మదు ఇది నమ్మదు విధానసభ నమ్దు పార్లిమెంట్ నమ్దు చిక్స్ పేట మన హేడి హంగీతీ ಅಲ್ಲಿ ಒಂದು ಊರಾಗ ಕಡ್ಕೊಳತ್ತ ಊರಾಗ ಕೆರೆನೂ ಆಗದೆ ಇರ್ತಾವ ಟು ಟ್ವೆಂಟಿ ಕೆವಿ ಸ್ಟೇಷನು ಆಗದೆ ಇರ್ತ ಗುಡಿನೂ ಆಗದೆ ಇರ್ತ ಎಲ್ಲ ಏರ್ಸ್ಬಿಟ್ಟಾರ ಮೂರವನವ್ರು ಹೋಗಿ ಅಲ್ಲಿ ಇದ್ದಲ್ಲ ಅವ್ರು ಕೆರ್ರಿಗಾಡ್ ಹೊಡೆದ್ರ ಅವ್ರಿಗೆ ಬಿಟ್ಟು ಊರು ಹೋಗಿ ಬಿಟ್ಟಲ್ಲ ಗ್ರಾಮ ಪಂಚಾಯತಿ ಇದು ಇತ್ತಮ್ಮ ಎಲ್ಲಿವರೆಗೆ ಹೊರಗು ಬಂದ ನೀವು ಹೋರಾಟ ಮಾಡೋದಿಲ್ಲ ಎಲ್ಲಿವರೆಗೆ ಇಂಥ ನಾಲಾಯಕರದಾರಲ್ಲ ಇವರು ಅವರು ಗುಡಿಗೆ ರೊಕ್ಕ ಕೊಟ್ಟಾರೀ ನಾವು ಎಲ್ಲಾ ಸಮಾಜದವ್ರು ಕೂಡಿ ಗುಡಿ ಕಟ್ಟಿವ್ರಿ ತರ ಮುಂದೆ ನಿಮ್ಮ ಮ್ಯಾಗನು ಬರುದೇ ಅದು ಅದಕ್ಕೆ ಬಂಧುಗಳೇ ಇವತ್ತ ನಾವೆಲ್ಲ ಬಂದಿದ್ದ ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ವಕಫ್ ಕಾನೂನು ಏನಾರ ಅದನ್ನು ಪೂರ್ತಿ ರದ್ದಾಗಬೇಕು ಒಂದು ವೇಳೆ ಯಾರು ವಿರೋಧ ಮಾಡಿದ್ರು ಪಾರ್ಲಿಮೆಂಟ್ ಏನಾರ ತೊಂದರೆ ಮಾಡಿದ್ರು ಅಂದ್ರೆ ಎಲ್ಲೆಲ್ಲಿ ಕಾಂಗ್ರೆಸ್ ಎಂ ಪಿಗಳಾರ ಅವ್ರಿಗೆ ಎಲ್ಲ ಹೇಳಬೇಕು ಇನ್ನು ನಮ್ಮ ಊರಿಗೆ ಬರೀ ಮಠ ನಮ್ಗೆ ನೋಡ್ಕೋತಿರತ್ತೆ ನಿಮ್ಮ ಭೂಮಿ ಹೋಗ್ತಾರ ನಿಮ್ ಮಠ ಹೋಗ್ತದ್ರೆ ಎಲ್ಲ ಬಿಡ್ರಿ ಈಶ್ವರ ಅಲ್ಲ ಕೇಳೋಣ ಮತ್ತೆ ಕೆಲವು ಸಾಂಗ್ಗಳು ಹೇಳ್ತಿರ್ತಾರ ಈಶ್ವರ ಅಲ್ಲ ಎಲ್ಲಿ ಬರ್ತ ನಮ್ಮ ಗಾಂಧಿ ಹೇಳದತ್ತ ನೀವು ಹೇಳ್ಕೊಟ್ಕೋತ್ರ ಹೇಳಿದ ರಾಮನ ಇದ್ರಾಗ ಅವ್ರು ತೊಗೊಂಡ್ ಬಂದಿರಿ ಅದು ಅಲ್ಲ ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ನಮ್ಮ ಪೂಜ್ಯರು ಇವತ್ತು ನೋಡಿ ನಮ್ ಮಠಾಧೀಸರು ಇಂಥ ಸಣ್ಣ ಸಾಮುಗಳು ಬಂದ್ರೆ ಸಾಕು ನಮ್ಗೆ ದೊಡ್ಡವ್ರು ಬರುದು ನಮ್ಗೆ ಗುರ್ತದೆ ಅವ್ರು ನೂರ ಎಂಟು ಹ ನೂರ ಎಂಟು ಅವ್ರು ಸಾಲಿ ಪಾಲಿ ಅದ ಅವ್ರು ಏನು ಅವ್ರಿಗೆ ಅನುದಾನ ಬೇಕು ದಿನ ಮುಖ್ಯಮಂತ್ರಿ ಇರ್ತಾರೆ ಸಣ್ಣ ಸ್ವಾಮುಗಳೇನೋ ನಮ್ಮ ಹಳ್ಳಿ ಹಳ್ಳಿಯಾಗ ಮಠಾಧೀಸರು ಹಿಂಗ ಇಂಥ ಪುಣ್ಯಾತ್ಮರು ಬಂದ್ರೆ ಇಂಥವ್ರು ಕಾಲು ಮುಗಿ ಶೋಭಾಜಿ ಮಾಡೋ ಸ್ವಾಮುಗಳು ಕಾಲು ಮುಗಿಬೇಡಿ ನಾನ್ ನನ್ನ ಜೀವನದಾಗ ಮೊದಲು ನೋಡ್ತೀನಿ ನಾವು ಹೇಳ್ತೀನಿ ಕಾಲು ಮುಗಿಲಕ್ಕೆ ಹೋಗಿದ್ರು ನಮಸ್ಕಾರ ಅವ್ನು ನಾನ್ ಸಿದ್ದೇಶ್ವರ ಅಪ್ಪರು ಬಿಟ್ಟು ದೊಡ್ಡ ಕಾಲ್ ಮುಗಿದೊಡ್ಡ ನಮಸ್ಕಾರ ಗುರುಗಳು ಆರಾಮಾಗಿರ್ದ ಕೇಳ್ತೀವಿ ನಾನು ಏನ್ ಪಕ್ಕ ಇದ್ದೀನಿ ದೊಡ್ಡದ್ ಏನ್ ಮಾಡಬೇಕು ಈಗ ಎಂತ ಕಷ್ಟ ಕಾಲ ಕೊಡುವಂತ ಗುರುಗಳನ್ನ ನೆನೆಸ್ಬೇಕು ಅವ್ನು ನೆನೆಸ್ಬೇಕು ನಿನ್ನ ಇಷ್ಟ ಒಂದು ಮೀಟಿಂಗ್ ಮಾಡ್ಯಾರೇಜಾವರ್ ತಿಂಗಳು ಎಲ್ಲರೂ ಕೂಡ ಇದನ್ನು ನಾವು ಹಗರು ತಿಳ್ಕೊಂಡ್ರೆ ನಮ್ಮ ಭವಿಷ್ಯ ಇಲ್ಲ ನಾವೆಲ್ಲ ಒಂದಾಗಿರ್ಬೇಕು ಇವತ್ತು ನಾವು ನಾಳೆ ವಿಧಾನಸಭಾಗ ನಾವು ಪ್ರಾರಂಭ ಮಾಡ್ತೀವಿ ತಮ್ಮ ವಿಚಾರಕ್ಕೆ ನಾವು ವಕ್ ಅಪ್ ಕಾನೂನು ವಿರೋಧಿಸ್ತೇನ ಇವರು ಸಬ್ ರೇಷ್ ಆಫೀಸ್ನಾಗ ಸ್ಟೇ ಕೊಟ್ಟು ತಗೊಂಡ್ ನೀವು ಹೋದ್ರೆ ನಿಮ್ಮ ವಾಟ್ನಿ ಆಗುದಿಲ್ಲ ನೀವು ಮಾರಾಟ ಮಾಡ್ಲಾಕ್ ಬರುದಿಲ್ಲ ನಿಮ್ಮ ಅಣ್ಣ ತಂಬ್ರದು ಇದು ಮಾಡ್ಲಾಕ್ ಬರೋದಿಲ್ಲ ಹೆಸರು ಸೇರಿಸಲಾಕ್ ಬರುದಿಲ್ಲ ನೋಡ್ರಿ ಒಂದು ಯಾವುದೋ ರಾಯಚೂರು ಜಿಲ್ಲಾದಾಗ ಒಂದು ನಾಲ್ಕು ಎಕ್ರೆ ಹದಿನೇಳು ಗುಂಟೆ ಒಬ್ಬ ದಲಿತಂದು ಎಂಬತ್ನಾಲ್ಕರ ಅವನು ಒಕ್ಕಪಾತ್ ಮಾಡ್ಬಿಟ್ಟು ದಲಿತ ಆ ಪಾಪ ಬಂದು ಕಣ್ಣೀರು ಹಾಕಲಾಕತ್ತಿದ್ದ ಅಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟ ಒಕ್ಕ ಜಮೀನ್ ಯಾರ ಐತಿ ಎಂಬತ್ನಾಲ್ಕು ಎಂಬತ್ತೈದು ಇರ್ತಾನ ಆ ದಲಿತನ ಹೆಸರಲ್ಲಿ ಇವತ್ತು ನಾವು ಹೋಗಿದ್ರು ನಾವು ಆಚೂರ್ನ ಒಂದೂರ ಎಕರೆ ಈ ರೈಲ್ವೆ ಟ್ರ್ಯಾಕ್ ಹಾಕುದ್ರ ಸಲ ಲ್ಯಾಂಡ್ ಎಕ್ವಿಸೇಷನ್ ಆ ಯಾದಗಿರಿ ಅಲ್ಲಿ ಒಕ್ಕಪದವರು ಅವ್ರು ಯಾರು ಲ್ಯಾಂಡ್ ಅಪ್ಲಿಕೇಶನ್ ಆಫೀಸರ್ ನೋಟಿಸ್ ಕೊಟ್ಟಾರೆ ಇದು ನಮ್ಮ ಒಕ್ಕಪ್ಪ ಆಸ್ತ ಇದೆ ರೈತರಿಗೆ ಪರಿಹಾರ ಕೊಡಬಾರ್ದು ನಮ್ಮ ಒಕ್ಕಪ ಜಮಾ ಮಾಡಬೇಕೈತೆ ಅಂದ್ರೆ ಮುಂದೆ ನಿಮ್ಮ ಜಮೀನು ಸಹಿತ ವಾಟ್ನಿ ಆಗುವುದಿಲ್ಲ ಮಾರಾಟ ಮಾಡಕ್ ಬರು ಬ್ಯಾಂಕ್ ಸಾಲ ತೆಗಿಲಕ್ ಬರುದಿಲ್ಲ ಒಳಗಿಂದ ಒಳಗೆ ಒಂದು ಷಡ್ಯಂತ್ರ ಬಹಳ ದೊಡ್ಡದೈತಿ ಮೊನ್ನೆ ಒಬ್ಬ ವಕೀಲರು ಹೇಳಿದ್ರು ಬರೀ ಒಂದ್ ಲಕ್ಷ ಇಪ್ಪತ್ ಸಾವಿರ ಹತ್ತು ಸಾವಿರ ಅನ್ಬೇಡ್ರಿ ಇಡೀ ಕರ್ನಾಟಕದಲ್ಲಿ ಅವ್ರ ಕ್ಲೇಮ್ ಏಟೇ ಕೊಡ್ತಾನು ಆರು ಲಕ್ಷ ಇಪ್ಪತ್ತು ಸಾವಿರ ಎಕ್ರೆ ಹಾಕತ್ತಾರ ಅವರು ಮನೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಂದಿದ್ರಲ್ಲ ಬಿಜಾಪುರ ನಾವು ಶೋಭಾಕರ್ಲೋ ಎಲ್ಲ ದಂಡಿ ಕೂತಾಗ ಅವ್ರು ಹೇಳಿದ್ರು ಮೊದಲ ಪಾರ್ಲಿಮೆಂಟ್ ನಲ್ಲಿ ಬಿಲ್ ಇಂಟ್ರೊಡ್ಯೂಸ್ ಮಾಡಾಗ ನಮ್ಮ ಕಾನೂನು ಮಂತ್ರಿ ಏನಾದ್ರು ಹೇಳಿದ್ರು ಒಂಬತ್ತೂವರೆ ಲಕ್ಷ ಎಕರೆ ಯೋ ಕೆಟ್ ಕ್ಲಿಯರ್ ಮಾಡಲಕತೆ ಅಂತ ಬರ್ತಿದು 38 ಲಕ್ಷ ಕಾರ್ಯಕ್ರಮ ಲಕತೆ ಇವರು ಬನ್ ಮನಿ ಕೊಡ್ಲಕತೆ ಆ ಪಾರ್ಲಿಮೆಂಟ್ ಕಮಿಟಿ ಮುಂದೆ ಎಷ್ಟು 38 ಲಕ್ಷ ಪಾಕಿಸ್ತಾನದೋಟ ಬಂಗೋಲಿ ಕ ವಿಸ್ತರಿ ಏತಟ್ಟಿ 9.5 ಲಕ್ಷ ಕೆಟ್ ಪಾಕಿಸ್ತಾನಾ ಕಪ್ಪಕ ಬರ್ತಿದಾಗ 3 3.5 ಆ ಕೊ ಮತಲೇ ಎಷ್ಟು 36 ಅಲ್ಲ ನಾಲ್ ಪಾಕಿಸ್ತಾನ ನಾಲ್ ಪಾಕಿಸ್ತಾನ ವಿಚಾರ ಮಾಡಿ ನೀವು ಸುಮ್ ಕೂತ್ರಿ ಅವನ್ ಹೋಗೈತಿ ಸಿದ್ದರಾಮಯ್ಯ ಅವ್ರು ಹೇಳದಲ್ಲ ಒಮ್ಮೆ ನಿಮ್ದು ಬರೋದೇ ನಿಮ್ ಮನೇನು ಹೋಗೋದೆ ಅದಕ್ಕೆ ಬಂದಗಳೇ ಗಟ್ಟಿ ಆಗ್ರಿ ಮೋದಿಯವರು ಅದನ್ನ ಅಮೆಂಡ್ಮೆಂಟ್ ಒಂದ್ ವೇಳೆ ಯಾರೇ ವಿರೋಧ ಮಾಡಿದ್ರು ವಿರೋಧ ಪಕ್ಷದವರು ಅಂದ್ರೆ ನಾವು ಕೇಳ್ತೀವಿ ಒಮ್ಮೇನು ಏನೋ ಎಲೆಕ್ಷನ್ ಆದ್ರೂ ಪರವಾಗಿಲ್ಲ ನಾಲ್ಕು ನೂರು ಸೀಟ್ ತಂದು ಸ್ವಚ್ಛ ಹೊಟ್ಟೆ ಒಕಪ್ಪ ಅನ್ನೋದನ್ನೇ ಈ ನಾವು ಕಿಚ್ಚಾಕಂತರಬೇಕು ತಪ್ಪು ನಾವು ನಮ್ಮ ಸುರಳ ಮಾಡ್ಕೊಂಡೀವಿ ನಮ್ಮ ಎಂ ಪಿ ಕ್ಯಾಂಡಿಡೇಟ್ ಸುಳಿಸುವಂತ ಪ್ರಯತ್ನ ಮಾಡ್ತೀವಿ ಇವತ್ತೇನು ಮೋದಿಯವ್ರಿಗೆ ಎಷ್ಟು ದೊಡ್ಡ ತೊಂದರೆ ಇರ್ತದೆ ನಾವು ಚಂದ್ರಬಾಬು ನಾಯ್ಡು ಮ್ಯಾಗ ಡಿಪೆಂಡ್ ಇರ್ಬೇಕು ನಿತೀಶ್ ಕುಮಾರ್ ಮ್ಯಾಗ ಡಿಪೆಂಡ್ ಇರ್ಬೇಕು ನಮ್ ಕುಮಾರಸ್ವಾಮಿ ಅವ್ರಂಗೆ ಇರ್ಬೇಕು ಹೋದ ಟೈಮ್ನಾಗ ಏನೈತಿ ಮುನ್ನೂರ ಮೂರು ಯಾರಿಗೂ ಕೇರೆ ಮಾಡ್ತಿರ್ಲಿಲ್ಲ ಎಷ್ಟು ಹೊರಗೆ ಹೋಗೋದು ಕಾನೂನು ಪಾಸ್ಟ್ ಮಾಡಿ ಈಗ ಹಂಗೆ ಏನಾರು ಆಗ್ತಂದ್ರೆ ಅವರು ಮುಸ್ಲಿಮರು ಧಮಕಿ ಕೊಡ್ತಾರೆ ನಿತೀಶ್ ಕುಮಾರ್ ಅವ್ರಿಗೆ ಚಂದ್ರಬಾಬು ನಾಯ್ ಏನ್ ಹೇಳ್ತಾರೆ ಅದ ತೊಮ್ಮನೆ ಅವ್ರು ಸಪೋರ್ಟ್ ಕಿ ಆತು ದಿಲ್ಗ ಸಪೋರ್ಟ್ ಕಿ ಆತುಗಾಕ್ ಲೋಗಂಕ ಅಮ್ರೆ ಅಲಿ ಬನ ಹೆಂಗೆ ಎಲ್ಲಿ ಆಂಧ್ರದ ಕಡಪ್ಪ ಎಲ್ಲರಿಗೂ ಗುರ್ತ ಮಂಡಿ ಅಲ್ಲಿ ಪಾಟ್ನಾದಾಗ ಐದು ಲಕ್ಷ ಮಂದಿದು ಮನೆ ಇಂದಿರಾ ಗಾಂಧಿ ಸ್ಟೇಡಿಯಂ ದಿಲ್ಲಿಯ ಹೇಳ್ತಾನೋ ನಿನ್ನೆ ಭಾರತೀನಗರ್ ಆಗೈತಿ ಎಲ್ಲಾ ಯುವಕರಿಗೆ ಕರೆ ಕೊಡ್ತಾನವ ಅವ್ರ ಮ್ಯಾಗ ಕೇಸ್ ಆಗುವುದಲ್ಲ ಪಾಪನ ಮಾದಿ ತಿಂಚು ನೀರು ಸಾಮುಗಳು ಪಾಕಿಸ್ತಾನದ ಹಿಂದೂಗಳಿಗೆ ಮತದಾನ ಹಾಕಿಲ್ಲ ಅವ್ರಿಗೆ ಯಾಕೆ ಕೊಡಬೇಕು ಅಂತ ಇಷ್ಟೇ ಶಬ್ದಕ್ಕೆ ಇವತ್ತು ಕ್ರಿಮಿನಲ್ ಕೇಸ್ ಮಾಡ್ಯಾರ ಅವ್ರ ಮೇಲೆ ನನ್ ಒಂದು ಮಾಡ್ತಾರೆ ಇವತ್ತೊಮ್ಮೆ ಮಾಡ್ಕೊಂಡೆ ಹೋಗ್ತಾರೆ ನೋಡಕತ್ರಿ ಫುಲ್ ಸೋಲಿಸಿರು ಮ್ಯಾಗೈತಿ ಹ್ಯಾಂಡ್ ಹ್ಯಾಂಡ್ ಐತಿ ಹ್ಯಾಂಡ್ ಮಡಕು ನೀವ್ ಹಟ್ಟು ಕೇಸ್ ಹಾಕ್ತೀರಿ ಹಾಕ್ರಿ ಆದ್ರೂ ಗಟ್ಟಿಯಾಗಿ ನಾವು ಏನ್ ಕೇಸ್ ಹಾಕೋದಕ್ಕೆ ಕೇಳುದಿಲ್ಲ ನೀವೇನ್ ಗುಂಡ್ ಹಾಕೋದಕ್ಕೆ ಕೇಳೋದಲ್ಲ ಸನಾತನ ಹಿಂದೂ ಧರ್ಮಕ್ಕಾಗಿ ಭಾರತಕ್ಕಾಗಿ ನಾವು ನಮ್ಮ ಪ್ರಾಣಿಕೊಂಡಿರ್ತಾ ಇದ್ದೇವೆ ನಾವೇನು ಅಂದ

हाँ दिवसी अब है तो ना आप पंद्रह मिनट पंद्रह मिनट पुलिस को हटाओ, मिलिट्री को हटाओ, सौ कोड हिंदू को खत्म करेंगे ले, ले मगने हैं मैंने पैसा मिलेगा सर भाई <laughs> हाँ। थी क्या शिवाजी महाराज की मारा इसे रेसल कट कर रहे क्योंकि ताकबार जी क्रेक अब कवि है ना परे महाराणा प्रताप हैसर कंगकर ने अकबर छेटे के आतंक से और वो महाराणा प्रताप को निजन आए तक तो सुधी तो उन बंद रहा और घाबर नहीं किए तैयार खड़े नहीं बंद यार ताज जामी के विचार से बड़ी लग शिवाजी महाराज रूठ नहीं रहा काशी कला जाती मतवरा मस्जिद होती अगर शिवाजी ना होता तो सब का होती सुन्नत ನಾವೆಲ್ಲ ಬಸಿರಮ್ಮದ ಇರ್ತಿದ್ವಿ ಬಸವ ಇರ್ತಿದಲ್ಲ ಅದಕ್ಕ ಬಂಧುಗಳೇ ಶಿವಾಜಿ ಮಹಾರಾಜಿ ಬಸವಣ್ಣ ಕಾಲಕ್ಕೆ ಇವ್ರು ಇರ್ತೇ ಇಲ್ಲ ಅವ್ರ ಗುರ್ತಿರ್ಲಿಲ್ಲ ಪಾಪ ಅವ್ರ ಎಲ್ಲೂ ಸನಾತನ ಧರ್ಮ ಬೇರೆ ಇಲ್ಲ ಇವ್ರ ಕೆಲವೊಂದರ ಹೊಟ್ಟವ್ರ ಹೆಸರು ತಗೊಂಡು ಏನೇನೇನೇನಂದ್ರೆ ಹೇಳ್ತಾರ ಸನಾತನ ಧರ್ಮ ನಮ್ದಲ್ಲ ಅವರು ಅವ್ರದು ಕುಂಕುಮ ಹಾಕೋಬಾರ್ದು ಅದು ರಕ್ತದಿಂದ ಬರೆದಂತ ಕುಂಕುಮ ಎಂದ್ರೆ ನಿನ್ನೆ ನನಗೆ ಯಾಕೆ ಹಾಕೋ ಮೆಸೇಜ್ ಅಲ್ಲಪ್ಪ ಶಿವಾಜಿ ಪಾರಾಜು ಹುಟ್ಟಿರ್ಲಿಲ್ಲ ಅಂದ್ರೆ ನೀವು ಲಿಂಗಾಯತ ರೀತಿದ್ರಿ ಬಸವಣ್ಣನ ವಿಭೂತಿರಲ್ಲಿ ಹಿಡಿತಿತ್ತು ಅದಕ್ಕೆ ಮೂಲ ಯಾರು ವಿಷಯ ಇವತ್ತು ಜೈನ ಮಂದಿರ ನೋಡ್ರಿ ಪಾಕಿಸ್ತಾನದಾಗ ಇನ್ನು ಒಂದು ಜೈನ ಮಂದಿರ ಇಂತ ಅದ್ಭುತ ಜೈನ ಮಂದಿರ ಇವತ್ತೆಲ್ಲ ಒಳಗ ಗೋ ಗೋಗಳನ್ನು ಕಡಿಯುವಂತ ಕೇಂದ್ರ ಆಗಿದೆ ಅದಕ್ಕೆ ಬಂದು ಒಕ್ಕಟ್ಟಾಗಿರ್ರಿ ಈ ಎಲ್ಲಾ ಕರಡ್ರೆಲ್ಲದ್ ಸಣ್ಣ ಕೊಟ್ಟು ಏನೇನೋ ನನಗೆ ಬಾ ಭಾರಿ ಅಪಮಾನ ಆಯ್ತು ಟಿವಿಯವರು ಹಂಗೆ ಹೊಡಿತಾರೆ ವೇದಿಕೆಯಿಂದ ಇವರು ಓಡಿ ಹೋಗಿ ಎತ್ತ ನಾವು ಓಡಿ ಹೋಗ ಮಗನಿ ಹೋಗ್ತೇವೆ ನಾವು ತಗೊಂಡ್ರೆ ಹೋಗ್ತೇನೆ ಹಂಗೆ ಹೋಗು ಮಗ ಬರೀದ ಸರಿ ಅದಕ್ಕೆ ಯಾರು ಖುಷಿ ಪಡಿಸ್ಕ ಬರೀತೀ ನಮ್ಗೆ ಗೊತ್ತದ ನಾವು ಹೋರಾಟ ಮಾಡಿದ್ರು ಒಂದ್ ಸಲುವಾಗಿ ಹಿಂದೂಗಳ ಸಲುವಾಗಿ ಯಾವುದೋ ವ್ಯಕ್ತಿನ ಲೀಡರ್ ಮಾಡೋ ಸಲುವಾಗಿ ಅಲ್ಲ ನಾವೆಲ್ಲ ಎಲ್ಲ ಹಗಲ ರಾತ್ರಿ ಅಡಿಯಾಕತ್ತೀವಿ ನಮ್ ಟೀಮು ನಾವ್ ಎದಕ್ಕೆ ವಕಫ್ ಸನಾತನ ಧರ್ಮ ನಾವೇನೋ ಅದು ಅದು ಆಗ್ಬೇಕು ಇದು ಆಗ್ಬೇಕು ಅದಕ್ಕೆ ನಾವು ದೇವ್ರ ಹೋಗಿ ಪೂಜೆ ಮಾಡೋದಿಲ್ಲ ಇಲ್ಲ ನಾವು ದೇವ್ರ ಗುಡಿ ಹೋಗುವಾಗ ಉಗ್ರ ನರಸಿಂಹನ ಪೂಜೆ ಮಾಡಿ ಬಂದಿವಾ ಉಗ್ರ ನರಸಿಂಹ ಹೆಂಗ್ ಗೊತ್ತಾಯ್ತಲ್ಲ ಹಟ್ಟಿನಿ ಸಿಳಕ್ ಬಂದಿವಿ ಒಕ್ಕಪ್ಪನ ಅಂತ ಹಟ್ಟಿನ ಸಿಳಕ್ ಬಂದಿರ ಹಾಗಕ್ಕ ನಮ್ಮ ಪೂಜೆ ಯಾವುದಕ್ಕೆ ನಾವು ಬೇಡಿದ್ದು ಬಿದರ್ನ ನರಸಿಂಹ ದೇವಸ್ಥಾನ ಆ ಅವ್ ಹೋಗಬೇಕು ಹೋಗ್ಬೇಕು ಇಟ್ಟ ನೀರು ಇರ್ತದಲ್ಲ ಆ ನೀರ ಹೋಗಿ ದರ್ಶನ ತಗೋಬೇಕು ಅಂತ ನರಸಿಂಹ ಆ ನರಸಿಂಹ ದೇವರ ಆಶೀರ್ವಾದವನ್ನು ಏನ್ ಬಿಡ್ಕೊಂಡು ಬನ್ನಿ ನಾವು ಎಲ್ಲ ಟೀಮು ದೇವರ ಜನಾತನ ಧರ್ಮ ಮತ್ತು ಈ ಒಕ್ಕ ಏನಿದೆ ಅದನ್ನು ಸಂಪೂರ್ಣ ನಿಷೇಧ ಹಾಕುವಂತ ಆಶೀರ್ವಾದ ಮಾಡ್ಕೊಂಡು ಬಂದಿದೀವಿ ನಾನೇನು ಅಧ್ಯಕ್ಷ ಮಾಡಬೇಕು ಮುಖ್ಯಮಂತ್ರಿ ಮಾಡ್ಬೇಕಂತ ನಾವು ಕೇಳ್ಕೊಂಡಿಲ್ಲ ಇದು ಬಹಳ ಕ್ಲಿಯರ್ ನಾವು ಏನಾಗ್ಲಿ ಬಿಡಿ ಆದ್ರೆ ನಾವು ಎಲ್ಲ ಟೀಮ್ಗಳು ನಿಮ್ಮ ಸಲುವಾಗಿ ಹಗಲು ರಾತ್ರಿ ಓಡಾಡ್ತೀವಿ ಸಂದರ್ಭ ಬಂದ್ರೆ ಪ್ರಾಣ ಕೊಡಬೇಕು ನಾವು ತಯಾರಾಗ್ತೀವಿ ಅಂತ ಮಾತನ್ನು ಹೇಳಿ ಒಗ್ಗಟ್ಟಾಗಲಿ ಭಾರತ್ ಕಟಾಕಿ